ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದಲ್ಲಿ ಎನ್ಬಿಸಿಇ ಸಂಸ್ಥೆಯ 5ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಇಂಟರ್ ಕಾಂಪಿಟೇಷನ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಮಕ್ಕಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಗುರುಗುಂಡಯ್ಯ ಅಪ್ಪಾಜಿ ಸರ್ವೇಶ್ವರ ಮಠ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ನಂತರ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ದೇವಿದಾಸ ರಾಠೋಡ ಮಾತನಾಡಿ, ಅಬಕಾಸ್ ಕಲಿಕಾ ವಿಧಾನವನ್ನು ಭಾರತೀಯ ಶಾಲೆಗಳಲ್ಲಿ ಉಪಯೋಗಿಸುತ್ತಿದ್ರು ಅದರ ಮಹತ್ವವನ್ನು ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಅಬಕಾಸ್ ವಿಧಾನ ಅಭ್ಯಾಸ ಮಾಡಿದ್ರೆ ಅತ್ಯಂತ ವೇಗವಾಗಿ ಗಣಿತದ ಲೆಕ್ಕಗಳನ್ನು ಮಾಡಬಹುದಾಗಿದೆ. ಎಷ್ಟೇ ದೊಡ್ಡ ಸಂಖ್ಯೆ ಇದ್ರೂ ಕೂಡಿಸೋದು, ಕಳೆಯೋದು, ಗುಣಿಸೋದು, ಭಾಗಿಸೋದು ಕೆಲವೇ ಕ್ಷಣಗಳಲ್ಲಿ ಮಾಡಬಹುದಾಗಿದೆ. ಈ ವಿಧಾನದಲ್ಲಿ ನೆನಪಿನ ಶಕ್ತಿ ವೃದ್ಧಿಸುತ್ತದೆ ಮತ್ತು ಮನಸ್ಸಿನ ಏಕಾಗ್ರತೆ ಹೆಚ್ಚುತ್ತದೆ ಎಂದರು. ಹಾಗೂ ಆರ್ಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ಶಂಕರ್ ಮಾತನಾಡಿ, ಅಬಕಾಸ್ ತರಬೇತಿ ಪಡೆಯೋದ್ರಿಂದ ಮಕ್ಕಳಲ್ಲಿ ಸೃಜನಶೀಲತೆ, ಊಹಾತ್ಮಕ ಕೌಶಲ್ಯ, ಮನಸ್ಸು ಕೇಂದ್ರೀಕರಣ, ಸ್ಪಷ್ಟವಾದ ಜ್ಞಾಪಕ ಶಕ್ತಿ, ಸರ್ವತೋಮುಖ ಜ್ಞಾನಾಭಿವೃದ್ಧಿಯಾಗಲಿದೆ ಎಂದರು. ಇಂಟರ್ ಕಾಂಪಿಟೇಷನ್ ಅಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ವಿತರಣೆ ಮಾಡಲಾಯಿತು.
ನಮಸ್ಕಾರಗಳು ಎಲ್ಲರಿಗೆ. NBC Computer Education and Abacus Academy Turvihal ಹಾಗೂ ಇಂದು ಇಂಟರ್ ಕಾಂಪಿಟೇಷನ್ ಅವಾರ್ಡ್ ಅಂತ 5ನೇ ವಾರ್ಷಿಕೋತ್ಸವ ಸಮಾರಂಭದ ಉದ್ಘಾಟಕರಾಗಿ ಈಗಾಗಲೇ ಹೊರಡಿರುವಂತಹ ಶ್ರೀ ಗುರುಗಳಾದಂಥ ಗುಂಡಪ್ಪ ಅಪ್ಪಾಜಿಯವರೇ ಹಾಗೂ ಇದೇ ಊರಿನ VS Veeresh ಅವರೇ ಹಾಗೂ ಶಂಕರ್ ನಾಯಕ್ ಸರ್ ಅವರೇ ಹಾಗೂ ಹಿರಿಯ ಮುಖಂಡರಾದಂಥ ಕರೇಶಪ್ಪ ಸರ್ ಅವರೇ, ಅದೇ ರೀತಿ ಈ ಸಂಸ್ಥೆಯ ಮುಖ್ಯಸ್ಥರಾದಂಥ ಮೇಡಮ್ ಲಕ್ಷ್ಮಿ ಅವರೇ ಹಾಗೂ ನಮ್ಮ ಸಿಂಧನೂರು ತಾಲೂಕಿನ ಟೀಚರ್ಸ್ ಅಸೋಸಿಯೇಷನ್ಸ್ ಘಟಕದ ಅಧ್ಯಕ್ಷರಾದಂಥ ಕನಕಪ್ಪ ಸರ್ ಅವರೇ ಹಾಗೂ ಇದೇ ಸಂಸ್ಥೆಯ ಎಲ್ಲ ಶಿಕ್ಷಕರ ವೃಂದವರೇ ಹಾಗೂ ನನ್ನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಹಾಗೂ ಈ 5ನೇ ವಾರ್ಷಿಕೋತ್ಸವ ಏನು ಅವಾರ್ಡ್ ಸಮಾರಂಭದ ಮುಂಭಾಗ ಕೂತಿರುವಂತಹ ನನ್ನ ಮುದ್ದು ಮಕ್ಕಳೇ ಹಾಗೂ ಅವರ ಎಲ್ಲ ಮುದ್ದು ಮಕ್ಕಳ ಪಾಲಕರೇ ಮತ್ತು ಈ ಊರಿನ ಎಲ್ಲ ಹಿರಿಯ ನಾಗರಿಕರೇ, ನಾನು ಕೂಡ ಅರ್ಜೆಂಟ್ ಕಲಬುರಗಿಗೆ ಹೋಗ್ಬೇಕು ಕುಟುಂಬದ ಜೊತೆಯಲ್ಲಿ. ಮೇಡಮ್ ಅವರು ಹೇಳಿದ್ರು ಮಿಸ್ ಆಗಿಲ್ಲ, ಸ್ವಲ್ಪ ಜಸ್ಟ್ ಒಂದು 5 ನಿಮಿಷ ಬಂದು ಹೋಗ್ರಿ, ಉದ್ಘಾಟನೆ ಮಾಡೋಗ್ರಿ ಅಂದ್ಬಿಟ್ರು.